Honnavara ತಾಲೂಕಿನ ಸಾಲ್ಕೋಡ್ ಕ್ಲಸ್ಟರ್ ಮಟ್ಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾನಕ್ಕಿಯಲ್ಲಿ ಉಪ್ಪುಂದದ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಸಹಕಾರದಿಂದ ನಿರ್ಮಾಣಗೊಂಡ ಸ್ಮಾರ್ಟ್ ಕ್ಲಾಸ್ ಕೊಠಡಿಯನ್ನ ಬೆಂಗಳೂರಿನ ಶೇಫ್ ಟಾಕ್ ಫುಡ್ ಮತ್ತು ಹಾಸ್ಪಿಟಾಲಿಟಿ ಸರ್ವಿಸ್ನ ಪ್ರೈವೇಟ್ ಲಿಮಿಟೆಡ್ ಸಂಸ್ಥಾಪಕರಾದ ಗೋವಿಂದ ಪೂಜಾರಿ ಉದ್ಘಾಟಿಸಿದರು.
ಸ್ಮಾರ್ಟ್ ಕ್ಲಾಸ್ ಕೊಠಡಿ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹ ನೀಡಿದರೆ ಮಾತ್ರ ಸಾಧನೆ ಮಾಡುತ್ತಾರೆ. ಹಣಕಾಸಿನ ಕೊರತೆಯಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು. ಸರ್ಕಾರಿ ಶಾಲೆಯಲ್ಲಿ ಅಗತ್ಯವಿರುವ ಶೈಕ್ಷಣಿಕ ಸಲಕರಣೆ ಒದಗಿಸಿದಾಗ ಮಕ್ಕಳು ಸಾಧನೆ ಮಾಡುತ್ತಾರೆ. ಆ ನಿಟ್ಟಿನಲ್ಲಿ 50ಕ್ಕೂ ಅಧಿಕ ಶಾಲೆಗಳಿಗೆ ಆರ್ಥಿಕ ಸಹಕಾರ ನೀಡಲಾಗುತ್ತಿದೆ. ಆರ್ಥಿಕವಾಗಿ ಹಿಂದುಳಿದವರನ್ನು ಗುರುತಿಸಿ ಮನೆ ನಿರ್ಮಾಣದ ಜೊತೆ ಅಗತ್ಯ ಸಲಕರಣೆ ವಿತರಣೆಯನ್ನು ಟ್ರಸ್ಟ್ ವತಿಯಿಂದ ನಡೆಯುತ್ತಿದೆ ಎಂದು ಹೇಳಿದರು.
ಸಿಹಿ ಕಹಿ ಎಲ್ಲ ಇರ್ತದೆ, ಆದರೆ ನಮ್ಮ ಮನಸ್ಸಲ್ಲಿರ್ಬೇಕು, ನಾನು ಮತ್ತೊಬ್ಬರಿಗೆ ಸಹಾಯ ಮಾಡ್ತೇನೆ ಅಂತ ಒಂದು ಮನೋಭಾವ ಇದ್ರೆ ಮಾತ್ರ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ. ನಾವು ತುಂಬಾ ಕಷ್ಟದಲ್ಲಿದ್ರು ಪ್ರಶಾಂತ್ ಅವರು ಬಿಡ್ಬಿಡಿಸಿ ಹೇಳಿದ್ದಾರೆ, ಮತ್ತು ನಾನು ಹೇಳಬೇಕಂತಾನೆ ಇಲ್ಲ. ನಮ್ಮೂರಲ್ಲಿ ಒಬ್ರು ಸುಬ್ರಹ್ಮಣ್ಯ ಗಾಣಿಗರು ಅಂತ ಒಬ್ರು ಹೇಳಿದ್ರು, ಅವರು ನೆನಪಾಯ್ತು. ಈ ಊರಲ್ಲಿ ಇಂಥವ್ರು ಒಬ್ಬರು ಇರಬೇಕು ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಅವರ ಒಂದೊಂದು ಮಾತು ಡಿಟೇಲ್ ಅಲ್ಲಿ ಕೇಳುವಂತ ಮನಸ್ಪೂರ್ವಕವಾಗಿತ್ತು. ನಿಮಗೆ ಧನ್ಯವಾದ. ಮತ್ತೊಂದು, ಈ ಊರಿಗೆ ನಾನು ಬರಬೇಕಿದ್ರೆ ದೇವರಾಜ್ ಅವರೇ ಕನೆಕ್ಟ್ ಆಗಿದ್ದು ನನಗೆ. ನಾನು ಕಲ್ತಂತ ಊರು, ನಾನು ಹುಟ್ಟಿದಂಥವರು, ಅಲ್ಲಿ ನೀವು ಬಂದು ಖಾಲಿ ಕಾರ್ಯಕ್ರಮ ಬಂದು ಹೋದ್ರೆ ಸಾಕು ಅಂತ ಹೇಳಿ ನಿಮಗೆ ಮನಸ್ಪೂರ್ವಕವಾಗಿ ಕರೆದ್ರೆ ಗ್ಯಾರಂಟಿ ಬರ್ತೇನೆ ಅಂತ ಹೇಳಿ. ಯಾಕೆಂದ್ರೆ ನಾವು ಸಿಟಿಯಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡ್ತೇವೆ, ಆದ್ರೆ ಹಳ್ಳಿ ಭಾಗದಲ್ಲಿ ಮಾಡುವಂತ ಹೆಲ್ಪಿಗೆ ಆ ಮನಸ್ಸಲ್ಲಿರೋ ಖುಷಿನೇ ಬೇರೆ, ಅಲ್ಲಿಯ ಜನರು ನೋಡೋ ಭಾವನೆನೇ ಬೇರೆ. ಆದ್ರಿಂದ ನಾನೀಗ ತುಂಬಾ ಮಾಡ್ತಾ ಇದ್ದೆ ಬೈಂದೂರಲ್ಲಿ. ಇದೀಗ 20ನೇ ಮನೆ ನಾವು ಕಟ್ಕೊಡುವಂತ ಮನೆ ಮೇಜರ್. 20ನೇ ಮನೆಯಲ್ಲಿ 17 ಮನೆಯಲ್ಲಂತೂ ಒಬ್ರು ದುಡಿಯೋರಿಲ್ಲ ಅಂತ ಹುಡುಕಿಯೇ ನಾವು ಕಟ್ಕೊಂಡಿದ್ದೀವಿ. ಇವ್ರು ಹೇಳಿದ್ರು ಸರಿ ಇದೆ, ಅವರು ಕೆಲವೊಂದ್ ಕಡೆ ದೇವರು ಕಾಲು ಕೈ ಎಲ್ಲ ಕೊಟ್ಟಿರ್ತಾನೆ, ಅವ್ನು ದುಡಿಲಿಕ್ಕೆ ಮನ್ಸಿರೋದಿಲ್ಲ, ಅವನಿಗೆ ಮನೆ ಕಟ್ಕೊಟ್ರೆ ಶಾಶ್ವತ ಅಲ್ಲ.
ಕಾಲು ಕೈ ಇಲ್ಲ ಅಥವಾ ಅವ್ರ ಮನೆಯಲ್ಲಿ ಯಾರು ಸಹಾರನೇ ಇಲ್ಲ ಅಂಥವ್ರಿಗೆ ನಾವು ಮನೆ ಕಟ್ಕೊಟ್ಟು, ಆ ಮನೆ ಕಟ್ಟಿ ಅವರಿಗೆ ಚಾವಿ ಹ್ಯಾಂಡ್ ಓವರ್ ಮಾಡುವಾಗ ಅವ್ರ ಕಣ್ಣಲ್ಲಿ ಬರುವ ನೀರಿದೆಯಲ್ಲ, ಅದೇ ನಮಗೆ ದೊಡ್ಡ ಆಶೀರ್ವಾದ ಆಗುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ಮಾತನಾಡಿ, ಕುಗ್ರಾಮದ ಶಾಲೆಯ ಪ್ರಸಕ್ತ ವರ್ಷ ನಡೆದ ಅದ್ದೂರಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಬೇಡಿಕೆಯನ್ನು ಮನ್ನಿಸಿ ಇಂದು ಸ್ಮಾರ್ಟ್ ಕ್ಲಾಸ್ ಕೊಡುಗೆ ನೀಡುವ ಮೂಲಕ ಶೈಕ್ಷಣಿಕವಾಗಿ ಸಹಕಾರ ನೀಡಿದ್ದಾರೆ. ಇವರ ಸಹಕಾರ ಹೀಗೆಯೇ ಮುಂದುವರಿಯಲಿ ಎಂದರು.
ಗೋವಿಂದ ಪೂಜಾರಿ ಅವರು ಒಂದು ಉದಾಹರಣೆ. ವಿಜ್ಞಾನದಲ್ಲಿ ಒಂದು ಪಾಠ ಬರ್ತದೆ, ಜೀವ ವಿಕಾಸ, ನಾವೆಲ್ಲ ಓದಿದ್ದೇವೆ, ಡಾರ್ವಿನ್ನ ಸಿದ್ಧಾಂತ, struggle for existence and survival of the fittest, ಉಳಿವಿಗಾಗಿ ಹೋರಾಟ, ಸಮರ್ಥರ ಉಳಿವು. ಇದೆರಡೇ ಅಂಶ ಸಾಕಷ್ಟು ವಿಸ್ತರಣೆಯನ್ನು ಮಾಡ್ಬೋದು. ಅದು ನಮ್ಮ ಗೋವಿಂದ ಪೂಜಾರಿ ಅವರಿಗೆ ಚಾಚು ತಪ್ಪದೆ ಅನ್ವಯಿಸ್ತದೆ ಅಂತ ನಾನು ಭಾವಿಸ್ತೇನೆ. ಪ್ರಶಾಂತ್ ಭಟ್ರವರು ಅವರ ಪರಿಚಯ ಮಾಡಿಕೊಡ್ಬೇಕಾಗಿದ್ರೆ ಅವರ ಸಮಸ್ತ ಜನ್ಮ ವೃತ್ತಾಂತವನ್ನು ತಿಳಿಸಿದ್ದಾರೆ. ಅವರು ಕಳೆದಿದ್ದು ಕೆಲವೇ ಸಮಯ, ಇನ್ನು ಸಾಧಿಸಬೇಕಾದದ್ದು ಇನ್ನೂ ಬಹಳಷ್ಟಿದೆ. ಅವರಿಂದ ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಗಳೆಲ್ಲ ಆಗಲಿ ಅಂತೇಳಿ ಆಶಿಸಿ.
ಅಭಿಮಾನ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತದೆ. ಅಂತಹ ಶಾಲೆಗಳ ಅಭಿವೃದ್ಧಿಗೆ ರಾಜಕಾರಣಿಗಳ ನೆರವು ನಿರೀಕ್ಷಿಸದೆ ದಾನಿಗಳ ಸಹಕಾರದಿಂದ ಅಭಿವೃದ್ಧಿಪಡಿಸುವ ಮೂಲಕ ಮಾದರಿ ಶಾಲೆಯನ್ನಾಗಿ ನಿರ್ಮಿಸೋಣ. ಪಾಲಕರು ಆದರ್ಶ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಮಕ್ಕಳಿಗೆ ತಿಳಿಸುವ ಮೂಲಕ ಅವರನ್ನು ದೇಶದ ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು ಎಂದು ಕರೆ ನೀಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸಚಿನ್ ನಾಯ್ಕ್ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಕಾರ್ಯವೈಖರಿ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ತಮ್ಮ ಸಂಸ್ಥೆಯ ಹೆಸರಿನಲ್ಲಿ ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ವಿತರಿಸಿದರು. ವೇದಿಕೆಯಲ್ಲಿ ಗೋವಿಂದ ಪೂಜಾರಿ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಯಮುನಾ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶುಭ ಕೋರಿದರು. ವೇದಿಕೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಗಜಾನನ್ ನಾಯ್ಕ್, ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.